ಆ ಮಗುವಿನ ಕೈಯನ್ನು ಹಿಡ್ಕೊಂಡು ಶ್ರೀ ಗುರುಭ್ಯೋ ನಮಃ ಅಂತ ಆ ಅಕ್ಕಿಯ
ಬುದ್ಧಿ ಪ್ರಾಪ್ತ್ಯರ್ಥಂ
ಸದ್ಬುದ್ಧಿ ಪ್ರಾಪ್ತ್ಯರ್ಥ.
ನೀವೇನಾದ್ರೂ ನಿಮ್ಮ ಮಗುವಿಗೆ ಅಕ್ಷರಾಭ್ಯಾಸ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಸೊ ಆಗಲ್ಲ, ಐನೂರು ರೂಪಾಯಿಗಳಲ್ಲಿ ನಿಮ್ಮ ಮಗುವಿನ ಅಕ್ಷರಾಭ್ಯಾಸ ಮುಗ್ದೋಗುತ್ತೆ. ವರ್ಷ ಇರಬೇಕು, ಐದು ವರ್ಷದ ಒಳಗಡೆ ಇರಬೇಕು ಅಂತರಿಗೆ ಡ್ರೆಸ್ ಕೋಡ್ ಕಡ್ಡಾಯ. ದೇವಸ್ಥಾನ ಅಕ್ಷರಾಭ್ಯಾಸಕ್ಕೆ ಯಾವುದೇ ಬುಕ್ಕಿಂಗ್ ಬೇಕಾಗಿಲ್ಲ. ಟಿಕೆಟ್ ಅನ್ನ ಎಂಟು ಗಂಟೆಗೆ ತಗೊಂಡು ಸಮಯಕ್ಕೆ ತಗೊಂಡು ಹೋದೆ. ಸ್ಲೇಟು, ಅಕ್ಕಿ, ತಟ್ಟೆ, ಒಂದು ಅರಿಶಿನ ಕೊನೆ ಕೊಟ್ಟವ್ರೆ, ಚಾಕ್ಪೀಸ್ ಕೊಟ್ಟವ್ರೆ. ಸೊ ಅದನ್ನ ಶ್ರೀ ಶಾರದಾಯೇ ನಮಃ ಅಂತಕ್ಕಂಥ ಎರಡನೇ ಮಂತ್ರವನ್ನು ಹೇಳ್ತಾರೆ. ಅಕ್ಷರಗಳ ಮೊದಲ ನಾಲ್ಕು ಅಕ್ಷರಗಳನ್ನ ಬರೀಲಿ ಅಂತ ಹೇಳ್ತಾರೆ.
ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ.
ನೀವೇನಾದ್ರೂ ನಿಮ್ಮ ಮಗುವಿಗೆ ಅಕ್ಷರಾಭ್ಯಾಸ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಸೊ ಹಾಗಾದ್ರೆ ಬನ್ನಿ ಶೃಂಗೇರಿಯ ಶ್ರೀ ಶಾರದಾ ದೇವಿಯ ಸನ್ನಿಧಿಗೆ. ಸೊ ಇಲ್ಲಿ ಕೇವಲ ಐದು ಸಾವಿರ ರೂಪಾಯಿ ಅಲ್ಲ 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 ಕೇವಲ ಐನೂರು ರೂಪಾಯಿಗಳಲ್ಲಿ ನಿಮ್ಮ ಮಗುವಿನ ಅಕ್ಷರಾಭ್ಯಾಸ ಮುಗ್ದೋಗುತ್ತೆ. ಸೊ ಹಾಗಾದ್ರೆ ಆ ಅಕ್ಷರಾಭ್ಯಾಸವನ್ನು ಮಾಡಿಸೋದು ಹೇಗೆ? ಬುಕಿಂಗ್ ಮಾಡಬೇಕಾ ಬೇಡವಾ? ಅವರ ಕಾರ್ಯವಿಧಾನಗಳೇನು? ಅಕ್ಷರಾಭ್ಯಾಸಕ್ಕೆ ಉತ್ತಮ ದಿನಗಳು ಯಾವ್ಯಾವು? ಜೊತೆಗೆ ಮಗುವಿನ ವಯೋಮಿತಿ ಎಷ್ಟರಿಂದ ಎಷ್ಟಿರಬೇಕು? ಬೇಕಾಗುವ ಪೂಜಾ ಸಾಮಗ್ರಿಗಳೇನು? ಈ ಎಲ್ಲದರ ಬಗ್ಗೆ ವಿಶೇಷವಾಗಿ ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋವನ್ನು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವು ಸಹ ನಮ್ಮ ಮಗುವಿಗೆ ಅಕ್ಷರಾಭ್ಯಾಸ ಮಾಡಬೇಕು ಅಂತ ಶೃಂಗೇರಿಗೆ ಹೋಗಿದ್ದಂಥ ಸನ್ನಿವೇಶ. ಸೊ ಇಲ್ಲಿ ನಾವು ಉಳಿದುಕೊಂಡಂತ ದೇವಸ್ಥಾನದ ವತಿಯಿಂದ ನಿರ್ಮಿಸಲಾದಂಥ ವಸತಿ ಗೃಹಗಳು ಶಾರದಾ ಕೃಪಾ ಅಂತ ಇದೆ. ಸೊ ಇಲ್ಲಿ ಹೋಗಿದ್ದು ನಮಗೆ ರೂಮ್ ಸಿಗ್ಲಿಲ್ಲ. ನಾವು ಆ ವರಾಂಡದಲ್ಲಿ ಹಾಲಲ್ಲಿ ಮಲಗಿದ್ದಂಥದ್ದು. ಬೇಗ ಹೋದ್ರೆ ಮಾತ್ರ ರೂಮ್ ಸಿಗ್ತವೆ, ಬುಕಿಂಗ್ ಮಾಡಿದ್ರೆ ಮಾತ್ರ ರೂಮ್ ಸಿಗ್ತವೆ. ಒಳ್ಳೆ ಬಿಸಿನೀರು ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು. ಬಟ್ ರೂಮ್ ಸಿಗ್ದಲೇ ಇದ್ರೆ ಬಹಳ ಸಮಸ್ಯೆ ಆಗುತ್ತೆ. ಸೊ ನಾವು ಹೊರಗಡೆ ಇರ್ತಕ್ಕಂತಹ ಒಂದು ಅಲ್ಲಿ ಸ್ನಾನದ ಗೃಹ ಇದೆ. ಸೊ ಅಲ್ಲಿ ಬಿಸಿನೀರುಗಳನ್ನ ತಗೊಂಡು ಸ್ನಾನ ಮಾಡಿದಂಥ ಸನ್ನಿವೇಶಗಳಿತ್ತು. ನಾವು ಎಲ್ಲ ಸ್ನಾನ ಮಾಡಿಕೊಂಡು ಪಾಪುಗೂ ಸ್ನಾನ ಮಾಡಿಸ್ಕೊಂಡು ಅಕ್ಷರಾಭ್ಯಾಸ ಮಾಡಿಸೋಣ ಅಂತ ನಾನು ಹೊರಟಂಥ ಸನ್ನಿವೇಶ ನೋಡಿ. ಇದೇ ನಿಮಗೆ ಕಾಣ್ತಾ ಇರ್ತಕ್ಕಂಥದ್ದು ಶೃಂಗೇರಿಯ ಮಹಾಸಂಸ್ಥಾನ. ಶಂಕರಾಚಾರ್ಯರು ಸ್ಥಾಪಿಸಿದಂಥ ಮಹಾಸಂಸ್ಥಾನ ಇದು. ರಾಜಗೋಪುರ ನೋಡಿ ಹೇಗೆ ಕಾಣ್ತಾ ಇದೆ. ಇದರ ಒಳಭಾಗದಲ್ಲಿ ನಮಗೆ ಚಿತ್ರಗಳು ಕಾಣ್ತಕ್ಕಂಥದ್ದು. ಅಕ್ಷರಾಭ್ಯಾಸಕ್ಕೆ ಏಜು ಎರಡರಿಂದ ಐದು ವರ್ಷ ಇರಬೇಕು, ಐದು ವರ್ಷದ ಒಳಗಡೆ ಇರಬೇಕು ಅಂತರಿಗೆ ಮಾತ್ರ ಇಲ್ಲಿ ಅಕ್ಷರಾಭ್ಯಾಸಕ್ಕೆ ಅವಕಾಶ ಕೊಡ್ತಾರೆ. ಇನ್ನು ಈ ಅಕ್ಷರಾಭ್ಯಾಸಕ್ಕೆ ಒಳ್ಳೆಯ ದಿನಗಳು ವಿಜಯದಶಮಿ, ಲಲಿತಾ ಪಂಚಮಿ, ಅಕ್ಷಯ ತೃತೀಯ, ಎಲ್ಲ ಗುರುವಾರ ಆಗಿರ್ಬೋದು, ಎಲ್ಲ ಮೂಲ ನಕ್ಷತ್ರಗಳ ದಿನಗಳಲ್ಲಿ ತುಂಬಾ ಶುಭಕರ. ನಾವು ಅಕ್ಷಯ ತೃತೀಯ ದಿನ ಹೋಗಿದ್ವಿ. ಇನ್ನು ಶಾರದಾ ದೇವಿಯ ದರ್ಶನದ ಸಮಯ ನೋಡೋದಾದ್ರೆ ಬೆಳಗ್ಗೆ ಆರು ಗಂಟೆಯಿಂದ ಎರಡು ಗಂಟೆ, ಹನ್ನೆರಡು ಗಂಟೆಯಿಂದ ಎರಡು ಗಂಟೆ, ನಾಲ್ಕರಿಂದ ಒಂಬತ್ತು, ಏಳರಿಂದ ಎಂಟು ಮೂವತ್ತರವರೆಗೂ ಲಭ್ಯವಿರ್ತಕ್ಕಂಥದ್ದು. ಸೊ ಇದು ಜಗದ್ಗುರು ಶಂಕರಾಚಾರ್ಯರು ನಿರ್ಮಿಸಿದಂತಹ ಶೃಂಗೇರಿಯ ಮಹಾ ಮಠ ಸಂಸ್ಥಾನ, ದೊಡ್ಡ ಸಂಸ್ಥಾನವಾಗಿ ಬೆಳೆದಿದೆ. ಸೊ ದೇವಸ್ಥಾನಕ್ಕೆ ಹೋಗುವಂತವ್ರಿಗೆ ಡ್ರೆಸ್ ಕೋಡ್ ಕಡ್ಡಾಯ. ದೇವಸ್ಥಾನದ ಹೊರಭಾಗದಲ್ಲೇ ನೋಟಿಸ್ ಬೋರ್ಡ್ ಇಟ್ಬಿಟ್ಟಿದ್ದಾರೆ. ಪುರುಷರಿಗೆ ಬಿಳಿ ಪಂಚೆ, ಧೋತಿ, ಕುರ್ತಾ, ಪೈಜಾಮ, ಮಹಿಳೆಯರಿಗೆ ಸೀರೆ, ಚೂಡಿದಾರು, ಸಾ ಹಾಫ್ ಸೀರೆ, ಪಂಜಾಬಿ ಉಡುಗೆ ಮುಂತಾದವು ಕಂಪಲ್ಸರಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಸೊ ಕಂಪಲ್ಸರಿ ಉಟ್ಕೊಂಡ್ ಬರ್ಲೇಬೇಕು, ಇಲ್ಲಾಂದ್ರೆ ದೇವರ ದರ್ಶನಕ್ಕೂ ಬಿಡೋದಿಲ್ಲ. ಜೊತೆಗೆ ಅಕ್ಷರಾಭ್ಯಾಸ ಸಮಯದಲ್ಲೂ ಸಹ ಅಷ್ಟೇ ಬಿಳಿ ಪಂಚೆ ಅಥವಾ ಧೋತಿ ಕುರ್ತಾ ಕಡ್ಡಾಯ. ಅಕ್ಷರಾಭ್ಯಾಸಕ್ಕೂ ಅಷ್ಟೇ ಪ್ಯಾಂಟ್ ಅಲೋ ಮಾಡೋದಿಲ್ಲ, ದರ್ಶನಕ್ಕೂ ಅಷ್ಟೇ ಅಲೋ ಮಾಡೋದಿಲ್ಲ, ಬೇಕೇ ಬೇಕು. ನೀವೇನಾದ್ರೂ ಮಿಸ್ ಮಾಡ್ಕೊಂಡ್ ಬಂದಿದ್ರೆ ಒಳಗಡೆ ಅಂಗಡಿಗಳಲ್ಲಿ ಸಿಗ್ತವೆ ನೂರು ರೂಪಾಯಿಗೆ, ಇನ್ನೂರು ರೂಪಾಯಿಗೆ. ಅಲ್ಲೇ ದ್ವಾರ ಬಾಗಿಲ ಹತ್ರನೂ ಸಹ ಶಲ್ಯ ಪಂಜ ದೇವಸ್ಥಾನದವರೇ ಮಾರ್ತಾರೆ, ಬೇಕಾದ್ರೆ ತಗೋಬಹುದು. ಇನ್ನು ಟಿಕೆಟಿಗೆ ಬಂದ್ರೆ ಫಾಸ್ಟ್ ಸೇವಾ ಟಿಕೆಟ್ ಅಂತ ಒಂದಿದೆ, ಜೊತೆಗೆ ಎರಡು ಕೌಂಟರ್ ಇದಾವೆ. ಯಾವ್ದು ಬೇಕಾದ್ರೂ ತಗೋಬೋದು ತಗೊಳ್ಬೋದು. ಎಲ್ಲಾ ತರದ ಟಿಕೆಟ್ಗಳನ್ನು ಎರಡು ಕೌಂಟರ್ ಅಲ್ಲಿ ಮತ್ತೆ ಫಾಸ್ಟ್ ಸೇವಾದಲ್ಲೂ ಸಹ ಕೊಡ್ತಾರೆ. ಸೊ ಇಲ್ಲೇ ಅಕ್ಷರಾಭ್ಯಾಸ ಟಿಕೆಟ್ ಅನ್ನು ನಾವು ತಗೊಂಡ್ವಿ. ಅಕ್ಷರಾಭ್ಯಾಸಕ್ಕೆ ಯಾವುದೇ ಬುಕ್ಕಿಂಗ್ ಬೇಕಾಗಿಲ್ಲ, ಅವತ್ತೊಂದು ಅವತ್ತೇ ತಗೊಳ್ಬೋದು. ಕೇವಲ ಐನೂರು ರೂಪಾಯಿ ಅಷ್ಟೇ ಟಿಕೆಟ್. ಸೊ ಇದು ಇದನ್ನ ಹೊರಗಡೆಗೆ ನಾನು ಮಾಡಿಸೋದಕ್ಕೆ ಕೇಳಿದೆ, ನಮ್ಮೂರಿನಲ್ಲಿ ಮಾಡಿಸೋದಕ್ಕೆ ಅಂತ ಕೇಳಿದಾಗ ಐದು ಸಾವಿರ ರೂಪಾಯಿ ಆಗುತ್ತೆ ಅಂತ ಪುರೋಹಿತರು ಹೇಳಿದಂತಹ ಸಂದರ್ಭ. ಸೊ ಅದರಿಂದ ನಾನು ಶೃಂಗೇರಿಯನ್ನು ಆಯ್ಕೆ ಮಾಡಿಕೊಂಡೆ. ಶೃಂಗೇರಿನಲ್ಲಿ ಕೇವಲ ಐನೂರು ರೂಪಾಯಿಗೆ, ಅದು ಇಂತಹ ಒಂದು ಶಾರದಾ ದೇವಿಯ ಸನ್ನಿಧಿಯಲ್ಲಿ ಕೇವಲ ಐನೂರು ರೂಪಾಯಿಗೆ ನಮ್ಮ ಮಗುವಿನ ಅಕ್ಷರಾಭ್ಯಾಸ ಮುಗಿದಂತಹ ಒಂದು ಸನ್ನಿವೇಶ. ಯಾವುದೇ ಬುಕ್ಕಿಂಗಿನ ಅವಶ್ಯಕತೆ ಇಲ್ಲ, ಅವತ್ತಿನ ಟಿಕೆಟ್ ಅವತ್ತೇ ಇಶ್ಯೂ ಮಾಡ್ತಾರೆ. ಸೊ ಅಲ್ಲೇ ಹೋಗ್ಬೋದು. ಬೆಳಗ್ಗೆ ಎಂಟು ಗಂಟೆಗೆ ಶುರುವಾಗುತ್ತೆ ಆ ಟಿಕೆಟ್ ಅನ್ನ ಕೊಡ್ತಕ್ಕಂಥದ್ದು. ಬೇಗ ಹೋಗಿ, ಬೇಗ ಮೊದಲ ಸಾಲಿನ ಮೊದಲ ಬ್ಯಾಚಲ್ಲೇ ನೀವು ಹೋದ್ರೆ ತುಂಬಾ ಒಳ್ಳೇದು. ಹೋಗ್ತಾ ಹೋಗ್ತಾ ಜನಗಳಾಗ್ತಾರೆ, ರಶ್ ಆಗುತ್ತೆ ಒಳ್ಳೆ. ಯಾಕೆಂದ್ರೆ ಇದು ಶೈಕ್ಷಣಿಕ ವರ್ಷದ ವರ್ಷದ ಪ್ರಾರಂಭದಲ್ಲಿ ಇದು ಜಾಸ್ತಿ ರಶ್ ಇರುತ್ತೆ ಮಕ್ಕಳನ್ನ ಕರ್ಕೊಂಬರ್ತಕ್ಕಂಥದ್ದು. ಸೊ ನಾನು ಒಂದು ಟಿಕೆಟ್ ಅನ್ನ ಐನೂರು ರೂಪಾಯಿ ತಗೊಂಡು ಟಿಕೆಟ್ ಅನ್ನ ಎಂಟು ಗಂಟೆಗೆ ತಗೊಂಡು ಸಮಯಕ್ಕೆ ತಗೊಂಡು ಹೋದೆ. ನಮ್ಗೆ ಮೊದಲ ಬ್ಯಾಚೇ ಸಿಕ್ತು. ನಮ್ಗೆ ಬೇಗ ಹೋಗಿದ್ರಿಂದ ಎಂಟು ಗಂಟೆ ಕರೆಕ್ಟಾಗಿ ಹಾಜರಿರಿ ಇರಿ. ಹೋಗ್ತಾ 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 ಏನಾಗುತ್ತೆ, ಅವ್ರಿಗೂ ಬೇಸರ ಆಗಿರುತ್ತೆ, ಸರಿಯಾಗಿ ಪೂಜೆನೂ ಮಾಡಿಸೋದಿಲ್ಲ. ಕರೆಕ್ಟಾಗಿ ಎಂಟು ಗಂಟೆಗೆ ಇದ್ರೆ ಮೊದಲ ಬ್ಯಾಚ್ ಸಿಗುತ್ತೆ, ತುಂಬಾ ಚೆನ್ನಾಗಿ ಪೂಜೆ ಆಗುತ್ತೆ. ನಾವು ಸಹ ಹೋಗಿ ಎಂಟು ಗಂಟೆಗೆ ಪೂಜೆಗೆ ಕೂತಿದ್ದಂಥದ್ದು ನೋಡಿ. ಎಲ್ಲ ಒಂದು ನಾಲ್ಕು ಸಾಲುಗಳನ್ನ ಮಾಡಿಸ್ತಾರೆ ಅಲ್ಲಿ. ನಾಲ್ಕು ಸಾಲುಗಳಲ್ಲಿ ಪೋಷಕರು ಮತ್ ಎಲ್ಲರೂ ಹೋಗ್ತಾರೆ ಒಳಗಡೆ, ಬಟ್ ತಂದೆ ತಾಯಿ ಮಗು ಅಷ್ಟೇ ಅಲ್ಲಿ ಕೂರೋದಕ್ಕೆ ಅವಶ್ ಅವಕಾಶ ಅವಕಾಶ. ಇನ್ನು ಮಿಕ್ಕರು ಹಿಂದ್ಗಡೆ ಕುಂತಿರೋ ನೋಡಿ, ಅವ್ರ ಪೋಷಕರೆಲ್ಲ, ಅವ್ರ ಅಜ್ಜಿ ತಾತ ಅವ್ರ ರಿಲೇಟಿವ್ಸ್ ಏನಿದ್ರೆ ಅವರೆಲ್ಲ ಹಿಂದ್ಗಡೆ ಕೂರಿಸ್ತಾರೆ, ಅವರಿಗಲ್ಲೋ ಇಲ್ಲ. ಸೊ ಮಗುವಿನ ಕೈಯಲ್ಲಿ ಈ ಮಂತ್ರಗಳನ್ನ ಬರೆಸ್ತಾರೆ. ಶ್ರೀ ಗುರುಭ್ಯೋನ್ ನಮಃ ಅಂತಕ್ಕಂಥದ್ದು, ಶ್ರೀ ಶಾರದಾಯ ನಮಃ ಅಂತಕ್ಕಂಥದ್ದು, ಗಣೇಶಾಯ ನಮಃ ಅಂತಕ್ಕಂಥವು ಕೆಲವೊಂದು ಮಂತ್ರಗಳನ್ನ ಅಲ್ಲಿ ಬಳಸ್ತಾರೆ, ಬರೆಸ್ತಾರೆ. ಆ ಜೊತೆಗೆ ಅವರು ಪೂಜಾ ಸಾಮಗ್ರಿಗಳನ್ನ ಅದಕ್ಕೆ ಬೇಕಾಗುವಂಥದ್ದು ಅವರೇ ಕೊಡ್ತಾರೆ. ಒಂದು ಸ್ಲೇಟ್ ಕೊಡ್ತಾರೆ, ಜೊತೆಗೆ ಒಂದು ಚಾಕ್ಪೀಸ್ ಕೊಡ್ತಾರೆ, ಒಂದು ತಟ್ಟೆನಲ್ಲಿ ಅಕ್ಕಿ ಕೊಡ್ತಾರೆ. ಸೊ ಇದು ನಾವು ಯಾವುದೇ ಪೂಜಾ ಸಾಮಗ್ರಿಗಳನ್ನ ತೆಗೆದುಕೊಳ್ಳು ತೆಗೆದುಕೊಂಡು ಹೋಗುವಂತ ಅವಶ್ಯಕತೆ ಇಲ್ಲ ಶೃಂಗೇರಿಗೆ. ಸೊ ಅದೇ ನಮ್ಮ ಊರಿನಲ್ಲಾದ್ರೆ ಪುರೋಹಿತರುಗಳು ಇದಕ್ಕೆಲ್ಲವನ್ನ ನಾವೇ ಹೊಂಚಬೇಕು, ನಾವೇ ರೆಡಿ ಮಾಡಬೇಕು ಅಂತಕ್ಕಂಥದ್ದು ಹೇಳಿರ್ತಾರೆ ಅಲ್ವಾ. ಸೊ ಇಲ್ಲಿಂದ ಅಕ್ಷರಾಭ್ಯಾಸದ ಕಾರ್ಯ ಪ್ರಾರಂಭ ಆಗುತ್ತೆ. ನೀವೇ ನೋಡಿ ಹೇಗ್ ಮಾಡಿಸ್ತಾರೆ ಅಂತ.
ಅದರಲ್ಲಿ ಮೇಲುಗಡೆ ಇರುತ್ತೆ ಚೀಟಿ, ಸಿಂಬಲ್ ಇರುತ್ತೆ. ಆ ಚೀಟಿಯನ್ನು ನೀವೇ ಇಟ್ಕೋಬೇಕು. ಕೆಳಗಿನ ಚೀಟಿ ಚಿಕ್ಕದಾಗಿರುತ್ತೆ, ಡೂಪ್ಲಿಕೇಟ್ ಅಂತ ಬರೆದಿರುತ್ತೆ. ಆ ಚೀಟಿಯನ್ನು ತಗೊಂಡ್ಬಂದು ಅಕ್ಕಿ ತಟ್ಟೆ, ಸ್ಲೇಟು, ಚಾಕ್ ಪೀಸನ್ನು ತಗೊಂಡೋಗಿ ಕೂತ್ಕೊಳ್ಳಿ. ಈ ಕಡೆಯಿಂದ ಬನ್ನಿ ಎಲ್ಲ.
ಎರಡು ಟಿಕೆಟ್ ನಲ್ಲಿ ಒಂದು ಟಿಕೆಟ್ ಅನ್ನು ಅವ್ರಿಗೆ ಕೊಟ್ಟು ಅಕ್ಕಿ, ತಟ್ಟೆ ಮತ್ತು ಸ್ಲೇಟು, ಚಾಕ್ಪೀಸ್ ಅನ್ನ ಇಸ್ಕೊಂಡ್ಬರ್ಬೇಕು. ಸಾಲಾಗಿ ಹೋಗಿ ನೋಡಿ ಅವ್ರು ಕೊಡ್ತಾ ಇದಾರೆ, ಎಲ್ಲರೂ ಇಸ್ಕೊಂಡ್ ಬರ್ತಾ ಇದಾರೆ ನೋಡಿ.
ಹಾ ಫೈನಲಿ ನಾನು ಸಹ ಹೋಗಿ ಸಾಲಾಗಿ ನಿಂತು ಆ ಸ್ಲೇಟು, ಅಕ್ಕಿ, ತಟ್ಟೆ, ಒಂದು ಅರಿಶಿನ ಕೊನೆ ಕೊಟ್ಟವ್ರೆ, ಚಾಕ್ ಪೀಸ್ ಕೊಟ್ಟವ್ರೆ. ಸೊ ಅದನ್ನ ಇಸ್ಕೊಂಬಂದು ಕೂತಿದ್ದೀವಿ. ಸೊ ಹಾಗೆ ಎಲ್ಲಾ ಪೋಷಕರು ಸಾಲಾಗಿ ಬಂದು ಆ ಪೂಜೆಗೆ ಬೇಕಾದಂತಹ ಆ, ಪೂಜಾ ಸಾಮಗ್ರಿಗಳನ್ನೆಲ್ಲವನ್ನ ಕಲೆಕ್ಟ್ ಮಾಡ್ಕೊಂತಾ ಇದ್ದಾರೆ ನೋಡಿ. ಸೊ ಫೈನಲಿ ನಾನು ಸಹ ನಮ್ಮ ಮಗುವಿಗೆ ಇಸ್ಕೊಂಬಂದು ಆ, ಕೂತ್ಕೊಂಡ್ವಿ. ನಾವು ಸಹ ಸಾಲಲ್ಲಿ ಎರಡು ಸಾಲಲ್ಲಿ ಕೂತಿದ್ದಾರೆ. ಸೊ ಇನ್ ಮುಂದೆ ಅವರು ಮಂತ್ರಗಳನ್ನ ಹೇಳ್ಕೊಡ್ತಾರೆ, ನೀವೇ ಕೇಳಿ.
ಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಮಹಾಗಣಪತಯೇ ನಮಃ.
ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಮಹಾಗಣಪತಯೇ ನಮಃ.
ನಿರ್ವಿಘ್ನಂ ಕುರು
ನಿರ್ವಿಘ್ನಂ ಕುರು ಮಮ ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ
ಮಮ ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇ. ನಿಮ್ಮ ಮಗುವಿನ ನಕ್ಷತ್ರ, ರಾಶಿ, ಹೆಸರು ಹೇಳ್ಕೊಳ್ಳಿ. మీ మీ పిల్లల నక్షత్రం, రాశి, పేరు చెప్పుకోండి.
ಮಿಥುನ ಮೃಗಶಿರ, ಹೆಸರು ವೇದಿಕ.
ಹೆಸರು ವೇದಿಕ್, ನಕ್ಷತ್ರ ಮೃಗಶಿರ, ರಾಶಿ ಮಿಥುನ ರಾಶಿ.
ಸದ್ವಿದ್ಯಾ ಸದ್ಬುದ್ಧಿ ಪ್ರಾಪ್ತ್ಯರ್ಥಂ
ಸದ್ಬುದ್ಧಿ ಪ್ರಾಪ್ತ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ
ಶ್ರೀ ಶಾರದಾ ಪರಮೇಶ್ವರಿ ಸಂಪೂರ್ಣ ಅನುಗ್ರಹ ಕೃಪಾ ಕಟಾಕ್ಷ ಸಿದ್ಧ್ಯರ್ಥಂ
ಸಂಪೂರ್ಣ ಅನುಗ್ರಹ ಕೃಪಾಕಟಾಕ್ಷ ಸಿದ್ಧ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಸನ್ನಿಧೌ
ಶ್ರೀ ಶಾರದಾ ಪರಮೇಶ್ವರಿ ಸನ್ನಿಧೌ ಅಕ್ಷರಾಭ್ಯಾಸಂ ಕರಿಷ್ಯೆ.
ಅಕ್ಷರಾಭ್ಯಾಸಂ ಕರಿಷ್ಯೆ. ಜಗದ್ಗುರುಗಳನ್ನ ಶಾರದಾ ಪರಮೇಶ್ವರಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಗುರುರ್ ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಭಾರತಿ ಕರುಣಾಪಾತ್ರಂ ಭಾರತಿ ಪದಭೂಷಣಂ ಭಾರತಿ ಪದಮಾರೂಢಂ ಭಾರತೀತೀರ್ಥಂ
ಭಾರತಿ ಕರುಣಾಪಾತ್ರಂ ಭಾರತಿ ಪದಭೂಷಣಂ ಭಾರತಿ ಪದಮಾರೂಢಂ ಭಾರತೀ ತೀರ್ಥಂ ಆಶ್ರಯೇ ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಂ ವಂದೇ ವೇದಾಂತ ತತ್ವಜ್ಞಂ
ಆಶ್ರಯೇ ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತಿ
ವಿಧುಶೇಖರ ಭಾರತಿ ಶಾರದಾ
ಶಾರದಾ ಶಾರದಾಂಭೋಜ
ಶಾರದಾಂಬೌಜ ವದನ ವದನಾಂಬುಜೆ ಸರ್ವದಾ.
ವದನ ವದನಾಂಬುಜೆ ಸರ್ವದಾ.
ಮಂತ್ರಗಳ ನಂತರ ಅಕ್ಕಿಯ ಮೇಲೆ ಶ್ರೀ ಗುರುಭ್ಯೋ ನಮಃ ಎಂದು ಬರೆಯಿರಿ ಅಂತ ಹೇಳಿರು. ನೋಡಿ, ಅದನ್ನ ಮಗುವಿನ ಕೈಯನ್ನ ಹಿಡ್ಕೊಂಡು ಬರೆಸ್ಬೇಕು. ಹ್ಮ್ ಇದು ಮೊದಲು ತಾಯಿಯ ತೊಡೆ ಮೇಲೆ ಮಗುವನ್ನ ಕೂರಿಸ್ಬೇಕು ಅಂತ ಹೇಳ್ತಾರೆ. ತಾಯಿ ಮಗುವನ್ನ ಕೂರಿಸ್ಕೊಂಡು ತಂದೆ ತಾಯಿ ಇಬ್ರು ಸಹ ಮಗುವಿನ ಕೈಯನ್ನ ಹಿಡ್ಕೊಂಡು ಶ್ರೀ ಗುರುಭ್ಯೋ ನಮಃ ಅಂತ ಆ ಅಕ್ಕಿಯ ಮೇಲೆ ಚಿಕ್ಕದಾಗಿ ಬರೀಬೇಕು. ನೋಡಿ, ಈಗ ಬರೆಸ್ತಾ ಇದ್ದೀನಿ ನಮ್ಮ ಪಾಪುನ ಕೈಯಲ್ಲಿ.
ಎರಡನೇ ಮಂತ್ರ ಶ್ರೀ ಶಾರದಾಯೇ ನಮಃ ಅಂತಕ್ಕಂಥ ಎರಡನೇ ಮಂತ್ರವನ್ನು ಹೇಳ್ತಾರೆ. ಸೊ ಅದನ್ನು ಅದೇ ತರ ತಾಯಿಯ ತೊಡೆ ಮೇಲೆ ಮಗುವನ್ನು ಕೂರಿಸ್ಕೊಂಡು ಶ್ರೀ ಶಾರದಾಯೇ ನಮಃ ಅಂತಕ್ಕಂಥ ಒಂದು ಆ, ಮಂತ್ರವನ್ನ ಆ ಅಕ್ಕಿಯ ಮೇಲೆ ಬರೀಬೇಕು ನಿಧಾನವಾಗಿ. ನೋಡಿ, ಮಗುವ ಕೈಯಲ್ಲಿ ನಾವು ಬರೆಸ್ತಾ ಇದ್ದೀವಿ. ಈ ತರ ಎಲ್ಲರಿಗೂ ಮಾಡಿಸ್ತಾರೆ ಅವರು. ಇದು ಸಾಮೂಹಿಕವಾಗಿ ಮಾಡಿಸ್ತಕ್ಕಂಥದ್ದು, ಒಬ್ರೊಬ್ರಿಗೆ ಮಾಡಿಸೋದಿಲ್ಲ, ಅದೊಂದು ನೆನಪಿರ್ಲಿ. ಸಾಮೂಹಿಕವಾಗಿ ಒಂದು ಐವತ್ತು ಮಂದಿ, ಅರವತ್ತು ಅರವತ್ತು ಮಂದಿನ ಐವತ್ತು ಮಂದಿನ ಕೂರ್ಬೋದೇನೋ, ಅದೊಂದು ಆ, ಅಕ್ಷರಾಭ್ಯಾಸದ ಮಂಟಪ ಇದೆ. ಸೊ ಅದರಲ್ಲಿ ಸಾಮೂಹಿಕವಾಗಿ ಎಲ್ಲರನ್ನ ಕೂರಿಸಿ ಮಾಡಿಸುವಂತಹ ಒಂದು ಅಕ್ಷರಾಭ್ಯಾಸ ಪದ್ಧತಿ ಇದು. ಆನಂತರ ಮಗುವಿಗೆ ಅ ಆ ಇ ಬರಸಿ ಅಂತ ಹೇಳ್ತಾರೆ. ಆ ಮಗುವಿನ ಬಾಯಲ್ಲಿ ಏಳಿಸುವ ಮುಖಾಂತರವಾಗಿ ಆ ಒಂದು ಪ್ರಾರಂಭದ ಮೂ ನಾಲ್ಕು ಅಕ್ಷರಗಳನ್ನ ಬರೆಸಿ ಅಂತ ಹೇಳ್ತಾರೆ. ಅ ಆ ಇ ಈ ಅಂತಕ್ಕಂಥದ್ದನ್ನ ಅಕ್ಕಿಯ ಮೇಲೆ ಬರೆಸ್ಬೇಕು ಮಗುವಿನ ಬಾಯಲ್ಲಿ ಏಳಿಸ್ತಾ. ಅಷ್ಟು ಬರೆಸಿದಾದ ನಂತರದಲ್ಲಿ ಆ ಒಂದು ಅರಿಶಿನ ಕೊನೆಯನ್ನ ಅಕ್ಕಿಯ ಮೇಲೆ ಇಟ್ಟು ಅದಕ್ಕೆ ಒಂದು ನಮಸ್ಕಾರವನ್ನು ಮಾಡಿ ಅದನ್ನು ತೆಗೆದಿಡಬೇಕು. ನಂತರ ಮಗುವನ್ನ ತಂದೆಯ ತೊಡೆ ಮೇಲೆ ಕೂರಿಸಿ ಮತ್ತೆ ಎರಡು ಮಂತ್ರಗಳನ್ನ ಹೇಳ್ತಾರೆ. ಅದನ್ನ ಸ್ಲೇಟಲ್ಲಿ ಆ ಒಂದು ಚಾಕ್ ಪೀಸಿನ ಮುಖಾಂತರವಾಗಿ ಬರೆಸ್ಬೇಕು. ಸೊ ಮೊದಲನೆಯ ಮಂತ್ರ ಶ್ರೀ ಗಣೇಶಾಯ ನಮಃ. ಅದು ಸ್ಲೇಟಿನ ಮೇಲೆ ಬಳಸ ಬರೆಸ್ಬೇಕಾಗಿರ್ತಕ್ಕಂಥ ಮೊದಲ ಮಂತ್ರ. ನೆನ್ಪು ಮಾಡ್ಕೊಳ್ಳಿ. ನೋಡಿ, ನಿಮ್ಮ ಮಗುವಿಗೆ ಇದೇ ತರ ನೀವು ಏನಾದ್ರೂ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂದ್ರೆ ಶೃಂಗೇರಿಗೆ ಹೋಗಿ, ಬಹಳ ಬೇಗ ಆಗುತ್ತೆ, ಕಡಿಮೆ ದುಡ್ಡಲ್ಲಾಗುತ್ತೆ, ಒಂದು ಒಳ್ಳೆಯ ಸನ್ನಿಧಾನದಲ್ಲಿ ಮಗು ನಿಮ್ಮ ಮಗುವಿಗೆ ಅಕ್ಷರಾಭ್ಯಾಸ ಆಗುತ್ತೆ ಅನ್ನೋ ಒಂದು ಉದ್ದೇಶ. ಮೊದಲ ಒಂದು ಮಂತ್ರ ಗಣೇಶಾಯ ನಮಃ. ಎರಡನೇದನ್ನ ಹೇಳ್ತಾರೆ, ಮತ್ತೆ ಅದೇ ಸ್ಲೇಟ್ ಮೇಲೆ ಬರೀಬೇಕು, ಶ್ರೀ ಸರಸ್ವತಯೇ ನಮಃ. ಎರಡನೇ ಮಂತ್ರ ಶ್ರೀ ಸರಸ್ವತಯೇ ನಮಃ ಅಂತಕ್ಕಂಥ ಮಗುವಿನ ಕೈಯಲ್ಲಿ ತಂದೆ ಕೈ ಹಿಡ್ಕೊಂಡು ಬರೆಸ್ಬೇಕಾಗಿರ್ತಕ್ಕಂಥ ಎರಡನೇ ಮಂತ್ರ. ನಂತರದಲ್ಲಿ ಇನ್ನೊಂದು ಭಾಗದಲ್ಲಿ ಮತ್ತೆ ಅ ಆ ಇ ಆ ಒಂದು ಅಕ್ಷರಗಳ ಮೊದಲ ನಾಲ್ಕು ಅಕ್ಷರಗಳನ್ನ ಬರೀಲಿ ಅಂತ ಹೇಳ್ತಾರೆ. ಅ ಆ ಇ ಈ ಅಂತಕ್ಕಂಥ ಮೂರು ನಾಲ್ಕು ಅಕ್ಷರಗಳನ್ನ ಮಗುವಿನ ಕೈಯಲ್ಲಿ ಬರೆಸ್ಬೇಕಾಗುತ್ತೆ. ನೋಡಿ, ಅಲ್ಲಿ ಬರೆಸ್ತಾ ಇದ್ದೀನಿ ನಾನು. ಶಾರದಾ ದೇವಿಯ ಸನ್ನಿಧಿಯಲ್ಲಿ ಅಕ್ಷರಾಭ್ಯಾಸ ಮಾಡಿದ್ರೆ ತುಂಬಾ ಒಳ್ಳೇದು ಅನ್ನೋ ಉದ್ದೇಶ ನಾವು ಹೋಗಿದ್ವಿ. ಸೊ ಇದೆಲ್ಲ ಆದ ಮೇಲೆ ಅವರು ಕೆಲವು ಮಂತ್ರಗಳನ್ನ ಹೇಳ್ಕೊಡ್ತಾರೆ, ನೀವೇ ಕೇಳಿ.
ಕೃಪಯ ದೇವಿ ಪರಮೇಶಿ ಪ್ರಸೀದ ಮೇ ಅಭೀಷ್ಟ ದಾನಾತ್ ದೇವೇಶಿ ಚತುರಾನನ ವಲ್ಲಭೆ ವಿದ್ಯಾಂ ದೇಹಿ ಧನಂ ದೇಹಿ ಯಶೋ ದೇಹಿ ಶುಭಾಂ ಮತಿಂ ದೇಹಿ ಲಕ್ಷ್ಮೀ ಶುಭಾಂ ಮಾತಃ ಸುಪ್ರಸನ್ನಾ ಚ ಭಾರತಿ ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಪ್ರಾರ್ಥನೆ ಮಾಡ್ಕೊಳ್ಳಿ. ಮಗುಗೆ ಅಕ್ಷರಾಭ್ಯಾಸ ಮಾಡಿಸಿದೀವಿ, ಒಳ್ಳೆ ವಿದ್ಯಾಬುದ್ಧಿ ಬರಬೇಕು, ಒಳ್ಳೆ ಭವಿಷ್ಯತ್ತಿರಬೇಕು ಅಂತೇಳಿ ಶಾರದಾ ಪರಮೇಶ್ವರಿ.
ಒಳ್ಳೆ ವಿದ್ಯಾಬುದ್ಧಿ ಬರಲಿ, ಒಳ್ಳೆ ಭವಿಷ್ಯ ಆಗಲಿ.
ತಾಯಿ ಶಾರದಾ ದೇವಿಯಲ್ಲಿ ನಮ್ಮ ಮಗುವಿಗೆ ಒಳ್ಳೆ ವಿದ್ಯಾ ಬುದ್ಧಿ ಕೊಡಿ, ಒಳ್ಳೆ ಶ್ರೇಯಸ್ ಕೊಡ್ಲಿ ಅಂತ ನಾವು ಬೇಡ್ಕೊಂಡು ಶಾರದಾ ದೇವಿಯ ದರ್ಶನ ಮಾಡೋಣ ಅಂತ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದ ಒಳಗಡೆಗೆ ಮೊಬೈಲ್ ಪ್ರವೇಶ ಇಲ್ಲ. ಸೊ ಅದರಿಂದ ಹೊರಭಾಗದ ಚಿತ್ರಣ ತೋರಿಸ್ತಾ ಇದ್ದೀನಿ. ಆಚೆ ಬಂದಂತ ಸಂದರ್ಭದಲ್ಲಿ ಮತ್ತೆ ಎರಡನೇ ಬ್ಯಾಚ್ ರೆಡಿ ಆಗಿತ್ತು ಆಲ್ರೆಡಿ. ತುಂಬಾ ಜನ ನೆರೆದಿದ್ದಂಥದ್ದು. ಅದಕ್ಕೆ ನೀವೇನ್ ಮಾಡಿ, ಬೆಳಗ್ಗೆ ಎಂಟು ಗಂಟೆ ಕರೆಕ್ಟಾಗಿ ಅಲ್ಲಿ ಹಾಜರಿರಿ. ಮೊದಲ ಬ್ಯಾಚಲ್ಲೇ ನಿಮಗೆ ಪೂಜೆ ಆಗುತ್ತೆ, ಅಕ್ಷರಾಭ್ಯಾಸ ಆಗುತ್ತೆ, ಒಳ್ಳೆ ಚೆನ್ನಾಗಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ನೀವು ಒಂದು ದಿನ ಬೇಗನೆ ಹೋಗಿ ಅಲ್ಲಿ ಸ್ಟೇ ಮಾಡಿ ಬೆಳಗ್ಗೆ ಎಂಟು ಗಂಟೆಗೆ ಈ ಒಂದು ಅಕ್ಷರಾಭ್ಯಾಸವನ್ನ ಮಾಡಿಸಿದ್ರೆ ತುಂಬಾ ಹ್ಮ್ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು. ಶೈಕ್ಷಣಿಕ ವರ್ಷದ ಆರಂಭ ಆಗಿರೋದ್ರಿಂದ ಏಪ್ರಿಲ್ ಮೇ ತಿಂಗಳಲ್ಲಿ ಅಕ್ಷರಾಭ್ಯಾಸಕ್ಕೆ ಸಂಖ್ಯೆ ಜಾಸ್ತಿ ಇರುತ್ತೆ. ನೀವು ಒಂದಿನ ಬೇಗ ಆದ್ರೂ ಹೋಗಿ, ಇಲ್ಲ ಆರು ಗಂಟೆ ಅಷ್ಟೊತ್ತಿಗೆ ಹೋಗಿ ಎಂಟು ಗಂಟೆಗೆ ಅಕ್ಷರಾಭ್ಯಾಸ ಶುರುವಾಗುತ್ತೆ. ಮೊದಲ ಬ್ಯಾಚಲ್ಲೇ ನೀವು ಪೂಜೆಯನ್ನ ಮಾಡಿಸ್ಕೊಂಡು ವಾಪಸ್ ಬೇಕಾದ್ರೂ ಬಂದ್ಬಿಡ್ಬೋದು. ಇದು ಅಕ್ಷರಾಭ್ಯಾಸ.